ಸಿದ್ದರಾಮಯ್ಯನವ್ರಿಗೆ ಈಗ ಅವಲೇ ಮಾತಾಡ್ತಾ ಹೇಳ್ತೀವಿ, ಫಿಫ್ಟಿ ಫಿಫ್ಟಿ ಅಂದ್ರೆ ಏನೋ ಮಾತಾಡ್ಕೊಂಡಿದ್ರು, ಏನು ರೆಕಾರ್ಡ್ಸ್ ಅಲ್ಲಿ ಏನಿಲ್ಲ, ಅದು ಅವ್ರವರೇ ಮಾತಾಡ್ಕೊಂಡಿದ್ರು ಅಂತಾರೆ. ಈಗ ಸಿದ್ದರಾಮಯ್ಯನವರು ಸೊ ಆಯ್ತಪ್ಪ ಡಿ ಕೆ ಶಿ ಅವ್ರು ಇದ್ರೆ ಅಂದ್ಬಿಟ್ಟು ಬಿಟ್ಟು ಕೊಟ್ಟು ಹೋದ್ರಾಗೆ ಒಂದು ರೆಸ್ಪೆಕ್ಟ್ ಇರುತ್ತಾ, ಅಥವಾ ಈ ಥರ ಜಗಳ ಆಡ್ಕೊಂಡು ಬಿಟ್ಟು ಹೋದ್ರೆ ರೆಸ್ಪೆಕ್ಟ್ ಇರುತ್ತಾ ಅಂತ? ಅವ್ರು ಬಲವಂತವಾಗಿ ಕಿತ್ಕೊಳ್ಳೋ ಲೆವೆಲ್ಗೆ ಹೋಗಿ ಹೋದಾಗ ರೆಸ್ಪೆಕ್ಟ್ ಇರುತ್ತಾ ಅಂತ
ಯಾರು ಬಲವಂತ ಕಿತ್ಕೊಳ್ಳೋದು?
ನಿಮಗೆ ಡಿ ಕೆ ಶಿ ಅವರು ಅಲ್ಲ, ಅದನ್ನ ಹೇಳಿದ್ರು ಡಿ ಕೆ ಶಿ ಅವ್ರೀಗ ಹಾಂ
ಅದೇನು ಆಟ ಸಾಮಾನೆ? ಅವ್ರಿಗೆ ಅದಕ್ಕೆ ಹೋಗ್ತಾನೆ ಇಲ್ವಲ್ಲ ಸರ್ ಡಿ ಕೆ ಶಿವಕುಮಾರ್ ಅವರು.
ಹೋಗ್ತಿಲ್ಲ. ಹ್ಮ್
ಈಗ ಸಿ ಎಲ್ಲಾದರೂ ಡಿ ಕೆ ಶಿವಕುಮಾರ್ ಅವರು
ಹ್ಮ್
ನನ್ನ ಕ್ಲೈಮ್ ಇದಕ್ಕಿದೆ ಅಂತ ಹೇಳಿದಾರಾ?
ಇಲ್ಲ, ಕಾಂಗ್ರೆಸ್ಗೆ ಬದ್ಧ.
He is such a clever man.
hmm Hmm
He so so clever, very highly intellectual.
Hmm
He has never claimed for the post of the chief minister.
Hmm hmm
ಈ ಮೇಜರ್ ಸ್ಟೇಟ್ಮೆಂಟ್ಸ್ ಏನು ಅವ್ರದ್ದು?
ಹ್ಮ್ ಹೈಕಮಾಂಡ್
ಇಲ್ಲ.
ಹ್ಮ್
ಏನು ಹೇಳ್ತಾರೆ? ಏನು ಸಾರ್ ದೇವ್ರು ಮಾಡ್ತಾ ಇದ್ದೀರಾ?
ಹ್ಮ್ ಹೌದು,
ಪ್ರಾರ್ಥನೆ ಫಲ ಕೊಡುತ್ತೆ ಬಿಡಿ.
ಕರೆಕ್ಟ್
ಯಾವ ಪ್ರಾರ್ಥನೆ ಮಾಡಿದ್ದೀನಿ ಅಂತ ಅವರು ಹೇಳಲ್ಲ, ನೀವು ಕೇಳಲ್ಲ.
ಕರೆಕ್ಟ್.
ನಾನು ಪ್ರಾರ್ಥನೆ ಮಾಡಿದ್ದೀನಿ, ಓಕೆ.
ಹ್ಮ್
ಎರಡನೇದು ಏನು ಹೇಳ್ತಾ ಇದ್ದಾರೆ?
ಹ್ಮ್
That was the what is the understanding which has taken place is between six members, five to six members.
hmm Hmm
I will have a chat with them.
Hmm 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 okay.
ಆಯಿತು, ಎರಡಾಯಿತು.
ಹ್ಮ್ ಹ್ಮ್
ನಿನ್ನೆ ಅವರೇ ಹೇಳ್ತಿದ್ರಲ್ಲ, ಬುಡಪ್ಪ ನನಗೂ ಸಿ ಎಮ್ಗೂ ಇರೋದು ನೀವು ಯಾಕೆ ತಲೆ ಕೆಡಿಸ್ಕೊತಾ ಇದ್ದೀರಾ ಅಂತ.
ಓಕೆ. ಹ್ಮ್
ಯಾವುದೇ ಕಾರಣಕ್ಕೂ
ಹ್ಮ್
ಯಾರೇ ಅನ್ಕೊಂಡಂಗೂ ಇದು ಆದಿ ಬೀದಿ ರಂಪ ಆಗ್ಬಿಡಲ್ಲ ಅವರು.
ಬಿಡಲ್ಲ, ಡಿ ಕೆ she ಅವ್ರು ಬಿಡಲ್ಲ.
ಯಾರು ಎಸ್ಪೆಷಲಿ ಡಿ ಕೆ ಅವ್ರು ಬಿಡಲ್ಲ,
ಹ್ಮ್ ಅದಿರಂಪ ಬಿದಿರಂಪ ಆಗುತ್ತೆ.
ಯಾವುದೇ ಕಾರಣಕ್ಕೂ ಬಿಡಲ್ಲ.
ಹ್ಮ್
ಇನ್ನೂ ಮೂರು ತಿಂಗಳಾದರೂ ವೆಯ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಪೇಷನ್ಸ್ ಇದೆ ಅವರಲ್ಲಿ. ವೆಯ್ಟ್ ಮಾಡ್ತಾರೆ, ಬಟ್ ಕೂರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೂರ್ತಾರೆ.
ಮಾಡ್ತಾರೆ, ಕೂರ್ತಾರೆ. ಎಸ್ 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 ವೀಕ್ಷಕರೇ, ಸೊ ಇದು ರಮೇಶ್ ಅವರು ಮಾತಾಡಿರುವಂಥದ್ದು.
ಎಸ್.
ಸೊ ಏನಾದರೂ ಆಗಲಿ, ಜನಗಳಿಗೆ ಅಭಿವೃದ್ಧಿ ಅಂತ ಒಂದು ಮಾಡಲಿ, ಪ್ರಾರ್ಥನೆ ಯಾವತ್ತೂ ಕೂಡ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋಣ, ನಮ್ಮ ನಮ್ಮ ದೇಶ ಅಥವಾ ನಮ್ಮ ರಾಜ್ಯ, ನಮ್ಮ ಏರಿಯಾ, ನಮ್ಮ ಬಲ, ನಮ್ಮ ಒಂದು ಅಭಿವೃದ್ಧಿಗೆ ಎಲ್ಲರೂ ಕೂಡ ಬರಲಿ. ಸೊ ನಮ್ಗಳಿಗೋಸ್ಕರ ನಾವು ಓಟ್ ಹಾಕೋಣ ಅನ್ನುವಂಥದ್ದು. ಆಗಲೇ ಅವಾಗಲೇ ಹೇಳ್ದಂಗೆ ಹೈಕಮಾಂಡ್ ಕಡೆ ಕೈ ಜೋಡಿಸ್ತಾ ಇದ್ದಾರೆ. ಜನಗಳಿಗೆ ಸಿಗೋದು ಒಂದೇ ಒಂದು ದಿನ ಬದಲು ಎರಡೇ ಎರಡು ನಿಮ್ ಒಂದೇ ಒಂದು ನಿಮಿಷ ನೀವು ಹೈಕಮಾಂಡ್ ಆಗೋದಕ್ಕೆ ಓಟ್ ಹಾಕಬೇಕಾದ್ರೆ. ಇವತ್ತು ನಿಮ್ನ ಯಾರನ್ನೂ ಕೂಡ ಅವ್ರು ಕೇಳಲ್ಲ, ಅವ್ರು ಅಲ್ಲಿಗೆ ಓಡ್ ಹೋಗ್ತಾ ಇದ್ದಾರೆ. ಹೈಕಮಾಂಡು ಜನ. ಆದರೆ ಗೆದ್ದ ಮೇಲೆ ನೀವು ಯಾರು ಹೈಕಮಾಂಡ್ ಅಲ್ಲ, ಅವರೇ ಹೈಕಮಾಂಡ್. ಎನಿವೇಸ್, ಒಂದು ಒಳ್ಳೆ ಅಭಿವೃದ್ಧಿ ಮಾಡಲಿ. ಗ್ರೇಡ್ ಒನ್ ಮೈಸೂರು ಕೂಡ ಆದಷ್ಟು ಬೇಗ ಆಗಲಿ, ಸ್ಥಳೀಯ ಎಲೆಕ್ಷನ್ಗಳು ಕೂಡ ಆಗಲಿ. ಇದು wrightnews.